ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ ಮತ್ತು ವಿಳಂಬವಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣಾ ಪೂರ್ವಭಾವಿ ಗ್ರೌಂಡ್ ವರ್ಕನ್ನು ಕೂಡ ನಡೀತಾ ಇದೆ. ಇಂದು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಹುಬ್ಬಳ್ಳಿ ತಾಲೂಕಿನ ಅದರಗುಂಚಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಹುಬ್ಬಳ್ಳಿ ತಾಲೂಕಾ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸ್ತಾ ಇರೋರು ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ SI ಚಿಕ್ಕನಗೌಡರವರ ಅಳಿಯರಂತೇಳಿ ಗುರುತಿಸ್ಕೊಂಡಂತಕ್ಕಂಥವ್ರು ಮತ್ತು ಅವರ ಅಭಿಮಾನಿ ಬಳಗದಲ್ಲಿ ಅಭಿಮಾನಿಯ ಒಂದು ಸಾಮಾನ್ಯ ಕಾರ್ಯಕರ್ತನಾಗಿ ಗುರುತಿಸ್ಕೊಂಡು ಮತ್ತು ಗದಿಗಪ್ಪ ಕಳ್ಳಿಮನಿಯವರ ಸಹೋದರನಾಗಿ ಕ್ಷೇತ್ರದಲ್ಲಿಕ್ಕಿಂತ ಜನಮನ ವಿಶ್ವಾಸ ಗೆಲ್ಲುವುದಲ್ಲಿ ಮತ್ತು ಕ್ಷೇತ್ರ ಜನತೆಯ ಹೃದಯದ ಜಿಲ್ಲಾ ಪಂಚಾಯತಿ ಸದಸ್ಯರನ್ನಾಗಿ ಮುಂದುವರಿತಾ ಇರುವಂಥ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಕಳ್ಳಿಮನಿಯವರು ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ವಿಶೇಷ ಸಂದರ್ಶನದಲ್ಲಿದ್ದಾರೆ. ಮುಂಬರ್ತಾ ಇರುವಂಥ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಅದರಗುಂಚಿ ಜಿಲ್ಲಾ ಪಂಚಾಯತಿಯಿಂದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಆಗಿರ್ತಕ್ಕಂಥವ್ರು. ಎಲ್ಲ ಲೆಕ್ಕಾಚಾರಿನಲ್ಲಿ ನಮ್ಮ ಜೊತೆ ಮಲ್ಲಿಕಾರ್ಜುನ್ ಕಳ್ಳಿಮನಿ ಇದ್ದಾರೆ. ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜೊತೆ ಪ್ರಾರಂಭ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ ಮಲ್ಲಿಕಾರ್ಜುನ್ ಕಳ್ಳಿಮನಿ ಅವರೇ?
ಚೆನ್ನಾಗಿದ್ದೀವಿ ಸರ್.
ಮೊದಲನೇದಾಗಿ ನಾನು ನಿಮಗೆ ನಿಮ್ಮ ಧ್ವನಿ, ನಿಮ್ಮ ವಾಕಚತುರ್ಯ ಮತ್ತು ನಿಮ್ಮ ಸ್ಟೈಲು ಗದಗಪ್ಪಣ್ಣವ್ರನ್ನ ನೋಡ್ದಂಗೆ ಆಗ್ತದೆ ನನಗೆ. ಎಸ್, ಓಕೆ ಸರ್, ನನ್ನ ಮೊದಲನೇ ಪ್ರಶ್ನೆ ರಾಜಕಾರಣ ಕಡೆ ಬರ್ತಾ ಇದೆ.
ಹಾಂ ಸರ್.
ಎಲ್ಲಿಂದ ಹೇಗೆ ರಾಜಕಾರಣ ಮತ್ತು ನಿಮ್ಮ ಸಮಾಜ ಸೇವೆ ಪ್ರಾರಂಭ ಆಯ್ತು ಸರ್?
ಸುಮಾರು ನಾನು ಕಳೆದ 15 ವರ್ಷಗಳಿಂದ ನಮ್ಮ ಅಣ್ಣ ಸೋದರಾದ ಗದಿಯಪ್ಪನ ಕಳಿಮನಿಯವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿಂದ ಅಲ್ಲಿಂದನ ಒಂದು ಜನಸೇವೆ, ಜನರ ಸೇವೆ ಮಾಡ್ತಾ, ನಾನು ಜನರ ಸೇವೆ ಮಾಡ್ತಾ ನನಗೆ 2020ನೇ ಗ್ರಾಮ ಪಂಚಾಯಿತಿಲಿ ನಡೆದಂಥ ಚುನಾವಣೆಯಲ್ಲಿ ನಾನು ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ನಿಂತು ಗೆದ್ದು ಬಂದೆ. ಅದೇ ರೀತಿಯಾಗಿ ನಮ್ಮ VSS bank ಅದರಗುಂಚಿ ನಮ್ಮ ತಂದೆಯವರು ನಿರಂತರವಾಗಿ ಅಧ್ಯಕ್ಷಿದ್ದರು. ಅಲ್ಲಿ ಕೂಡ 3 ಬಾರಿ, 2 ಬಾರಿ ಚುನಾವಣೆಯಲ್ಲಿ ಗೆದ್ದೆ. ಅಲ್ಲಿ ಒಮ್ಮೆ ಅವಿರೋಧ ಆಗಿದ್ದು, 3 ಬಾರಿ ಅಲ್ಲಿ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನಲ್ಲಿ ಒಂದು ಲಾಭ ಸೊಸೈಟಿಯನ್ನು ತೆಗೆದುಕೊಂಡು ಬಂದಿದ್ದೀವಿ. ಜನರಿಂದ ಜನರಿಗಾಗಿ ನಾವು ಒಂದು ಸೇವೆ ಮಾಡಬೇಕು ಇತ್ತು. ಜನರು ನಮಗೆ ಮತ ನೀಡಿ ಅಧಿಕಾರ ಕೊಟ್ಟಾರಪ್ಪ ಅಂದ್ರೆ ನಾವು ನಿರಂತರವಾಗಿ ಜನಸೇವೆ ಬೆಳಗ್ಗೆ 6 ಗಂಟೆಯಿಂದ ನಂದು ವಾರ್ಡ್ ಸಮೇತ ಸದಸ್ಯನಾದೆ. ಅಲ್ಲೆಲ್ಲ ಜನ ಸೇರಿ ಅವಿರೋಧವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಮಾಡಿದರು ನನಗೆ.
ಪ್ರಥಮ ಬಾರಿಗೆ.
ಹೌದು, ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷನಾದೆ. ಅಲ್ಲಿಂದ ನಿರಂತರವಾಗಿ ನಾನು ಬೆಳಿಗ್ಗೆ ನನಗೊಂದು ಹುದ್ದೆ ಕೊಟ್ಟಾರಪ್ಪ ಜನ ಅಂದರೆ ಜನರನ್ನ ಎಲ್ಲ ಗ್ರಾಮನ ಕೊಟ್ಟುಕೊಂಡೆ ಉಣಿಸಿ ಮೂರಾರು ಹಳ್ಳಿ ಅದರ ಮೂರು ಗ್ರಾಮಗಳಲ್ಲಿ ನಿತ್ಯ ಎರಡು ದಿನಕ್ಕೂ ಒಂದು ವಾರ್ಡು.
ಹ್ಮ್ ಹ್ಮ್ ಡೈಲಿ.
ಡೈಲಿ ಎರಡು ವಾರ್ಡು, ಡೈಲಿ ಎರಡು ವಾರ್ಡು. ಆಮೇಲೆ ಕಸದ ಗಾಡಿ ಅಂತಂದು ನಿತ್ಯ ಕಸ ಎತ್ತು ಕೆಲಸ ಮಾಡಿದೆ. ಅದಕ್ಕಾಗಿ ಒಂದು 6 ಸಿಬ್ಬಂದಿಗಳಿಗೆ, ಆಮೇಲೆ ವಾಟರ್ ಮ್ಯಾನ್ಗಳಿಗೆ ಪ್ರತಿಯೊಬ್ಬರಿಗೂ ಒಂದು ನಾನು ವ್ಯವಸ್ಥಿತವಾಗಿ ನಿಮ್ಮ ಕೆಲಸ ಹಿಂದಿನ ಅವಧಿಗಳಿಗೆ ಆಗಿದ್ದು ಬೇಡ, ನೀವೆಲ್ಲ ಸಹಕಾರ ನನಗೆ ಸಹಕಾರ ಕೊಟ್ಟು ನಾನು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಐತೆ ಅಂತೇಳಿ ಪ್ರತಿಯೊಂದು ಕೆಳಮಟ್ಟದ ಒಂದು ಸಿಬ್ಬಂದಿವರೆಗೂ ನಾವು ಒಂದು ಅಭಿಪ್ರಾಯ ತೊಗೊಂಡವರಿಗೆ ಏನು ವ್ಯವಸ್ಥಿತ ಬೇಕು, ಅವ್ರಿಗೊಂದು ಡ್ರೆಸ್ ಆಗಿರ್ಬೋದು, ಇಲ್ಲಿವರೆಗೆ ಹಿಂದೆಲ್ಲ ಮಾಡಿರಲಿಲ್ಲ, ಅವರಿಗೆ ಒಂದು ಡ್ರೆಸ್ಸು, ಒಂದು ಮೊಬೈಲು, ಎಲ್ಲಿದ್ದಾರೆ, ಏನು ವ್ಯವಸ್ಥಿತವಾಗಿ ಬೇಕಪ್ಪ ಅಂತೇಳಿ. ಹಾಗಾಗಿ ನಾನು ನಿತ್ಯ ಯಾವ ವಾರ್ಡ್ನಲ್ಲಿ ಏನು ಸಮಸ್ಯೆ ತಕ್ಷಣ ಅದು ಹಿಂದೆ ಕಾಲದ ಪಟ್ಟಿ ರೆಡಿ ಮಾಡಿ ಬೆಳಿಗ್ಗೆದ್ದು ಆ ವಾರ್ಡ್ನಲ್ಲಿ ಅವತ್ತೇ ಒಂದು ಸ್ಪಂದನೆ, ಮತ್ತು ನಾಳೆ ಅನ್ನೊಂದು ವಿಚಾರ ಇರಲಿಲ್ಲ. ರಾತ್ರಿ ನಂದು 12 ಗಂಟೆ 1 ಗಂಟೆವರೆಗೆ ಆದರೂ ನಾನು ನಿರಂತರವಾಗಿ ಒಂದು ಪೈಪ್ಲೈನ್ ಮಾಡಲಿ, ಏನೇ ಮಾಡಲಿ, ಮತ್ತು ಕಸ ಎಸೋದು ಕೂಡ ನಾನು ನೋಡಬಹುದು. ನಾನೇ ನಿಂತು ಸ್ವತಃ ಆಳ ಜೊತೆಗೆ ನಿಂತು ಅವ್ರ ಜೊತೆ ನಿಂತು ನಾನು ಜನ ಅಂತಿದ್ರು, ಇವನಿಗೇನಪ್ಪ ಮನೆ ಯಾಕ್ರಿ ಯಾಕ್ರಿ ಅಧ್ಯಕ್ಷರಂತ ನನಗೆ ಹೇಳ್ತಿದ್ರು. ನಾನು ನಿಂತು ಮಾಡಿಸಿದ್ರೆ ಸ್ವಚ್ಛ ಆಗುತ್ತಪ್ಪ ನನಗೆ ಇವತ್ತು ಹಂಗೆ ನನ್ನ ಮನಸ್ಸಲ್ಲಿ. ಜನರಿಗೆ ಜನರ ಕೆಲಸ ಮಾಡೋಕೆ ಜನರ ಸೇವೆನೇ ಇದು. ಕಸ ಎಸೋದು, ರಸ್ತೆ ಇದ್ದಿರಲಿ, ಒಂದು ಪೈಪ್ಲೈನ್ ನೋಡಲಿ ನಿಂತು ನಾನು ಮಾಡಿಸಿ ಕ್ಲಿಯರ್ ಆದಾಗೆ ನನಗೆ ಮನಸ್ಸಿಗೆ ಒಂದು ಸ್ವಂತ ಒಂದು ವ್ಯಕ್ತಿತ್ವ. ಒಂದು ಬಾವಿ ಸುಮಾರು 7 ಹಳ್ಳಿಗಳಿಗೆ ಒಂದು ಸೀನಿಯರ್ ಬಾವಿ ಅಂದಿತ್ತು, ದೊಡ್ಡ ಪ್ರಮಾಣದ ಅದು ಅಭಿವೃದ್ಧಿ ಭಾಳ ಹಾಳಾಗಿ ಹೊಂಟಿತ್ತು. ಅದನ್ನು ಆ ಬಾವಿಯಲ್ಲಿ ಯಾವುದೇ ರೀತಿ ಕಸ ಕಡ್ಡಿ ಹಾಕಬಾರ, ಒಂದು ರೀತಿ 2 ಬಾವಿಗಳನ್ನ ಆ ರೀತಿ ಒಂದು ಎಲ್ಲ ಯಾವುದೋ ಒಂದು ಒಂದು ನಿಂಬೆಹಣ್ಣು ಹಳ್ಳು ಕೂಡ ಹಾಕಬಾರ್ದು ಜನಗಳು, ಆ ರೀತಿ ಒಂದು ಬಾವಿಗಳು ಅಭಿವೃದ್ಧಿ ಮಾಡಿದ್ದೀನಿ. ಸಾಕಷ್ಟು ನನ್ನ ಕೆಲಸ ಕಾರ್ಯಗಳು ಏನಿಲ್ಲ, ಜನರಿಗೆ ಹಾಗೆ ಅಂಥೇಳಿ ನಿತ್ಯ ಇವು ನಾನು ಕಾರ್ಯಕ್ರಮಗಳು ಮುಂದೆ ಅದೇ ರೀತಿಯಾಗಿ ಓಣಿಯಲ್ಲಿ ಆಯ್ತು. ಒಂದು ಗುರು ಹಿರಿಯರ ಆಶೀರ್ವಾದ ಪಡ್ಕೊಂಡು ಅವರ ಒಂದು ಗೈಡ್ಲೈನಲ್ಲಿ ನಾನು ಅನುಮತಿಯೊಂದಿಗೆ ನಾನು ಏನೇ ಕೆಲಸಗಳು 4 ಜನ ಸೇರಿಸಿ ಇದು ಮಾಡಿದ್ರೆ ಸರಿಯಾಗುತ್ತಾ, ಹಾಗೆ ಒಂದು ಅಭಿವೃದ್ಧಿಗಳು ಏನೋ ಒಂದು ಒಟ್ಟಿಗೆ ನಾನು.
ಸರಿ, ತಾವು ಗ್ರಾಮ ಪಂಚಾಯತಿಗೆ ಬಂದ ಮೇಲೆ 2020-21ನೇ ಸಾಲಿನಲ್ಲಿ ಬಂದ ಮೇಲೆ ರಾಜ್ಯದಲ್ಲಿ BJP ಸರ್ಕಾರ ಇತ್ತು, ಬೊಮ್ಮಾಯಿ ಯಡಿಯೂರಪ್ಪನವ್ರ ನೇತೃತ್ವ ಮತ್ತು ಬೊಮ್ಮಾಯಿ ನೇತೃತ್ವದಲ್ಲಿ ಸರ್ಕಾರ ಇತ್ತು. ನಂತರ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದರು, ಶ್ರೀಮತಿ ಕುಸುಮಾವತಿ ಶಿವಳ್ಳಿ ಅವರಿದ್ದರು. ಆಮೇಲೆ ಈ ಕ್ಷೇತ್ರದಲ್ಲಿ ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಹಾಲಪ್ಪ ಆಚಾರ್ ಅವರು ಈ ಕ್ಷೇತ್ರದ ಈ ಧಾರವಾಡ ಜಿಲ್ಲೆಯ ಉಸ್ತುವಾರಿ ಆಗಿದ್ದರು.
ತಮ್ಮ ಗ್ರಾಮ ಪಂಚಾಯತಿಗೆ ಅನುದಾನವನ್ನು ತರೋದ್ರಲ್ಲಿ, ತಮ್ಮ ಗ್ರಾಮ ಪಂಚಾಯತ ಆಡಳಿತ ವಿಷಯದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರಿ? ಅತಿವೃಷ್ಟಿ ಅನಾವೃಷ್ಟಿಯ ಸಂದರ್ಭದಲ್ಲಿ, ಫ್ಲಡ್ ಆಗಿರ್ತಕ್ಕ ಸಂದರ್ಭದಲ್ಲಿ 5 ಲಕ್ಷದ ಆಶ್ರಯ ಮನೆಗಳನ್ನಾಗಿರಲಿ, ಕ್ಷೇತ್ರದಲ್ಲಿ ಪರಿಪೂರ್ಣವಾಗಿ ಬೇಡಿಕೆಗಳನ್ನಾಗಿರಲಿ, ಅದಕ್ಕೆ ಮಲ್ಲಿಕಾರ್ಜುನ್ ಕಳ್ಳಿಮನಿಯವರು ಗ್ರಾಮ ಪಂಚಾಯತಿಗೆ ಬಂದಿದ್ದಾರಂದರೆ ಅಣ್ಣ ಜಿಲ್ಲಾ ಪಂಚಾಯತಿಗಿದ್ದಂಥ ವೈನಿಯವರು ಜಿಲ್ಲಾ ಪಂಚಾಯತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಮಲ್ಲಿಕಾರ್ಜುನ್ ಕಳ್ಳಿಮನಿಯವರು ಗ್ರಾಮ ಪಂಚಾಯತಿಗೆ ಬಂದಿದ್ದಾರೆ ಅಂದರೆ ಗ್ರಾಮ ಪಂಚಾಯತಿ ಅಲ್ಲ, ಜಿಲ್ಲಾ ಪಂಚಾಯತಿ ರೂಪದಲ್ಲಿ ಅಭಿವೃದ್ಧಿ ಮಾಡ್ತಾರಂತ ಅಂದ್ಕೊಂಡಿದ್ರು. ಅದೇ ರೀತಿ ತಾವು ಬಗ್ಗೆ ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರಿ?
ನಾನು ಅಧ್ಯಕ್ಷ ಆದ ತಕ್ಷಣ ಒಂದು ತಿಂಗಳಿಗೆ ಕೋವಿಡ್ ಆಯಿತು, ಕೊರೋನಾ ಅನ್ನೋ ಮಹಾಮಾರಿ ಬಂತು.
ಹೌದು ಹೌದು.
ಆ ಟೈಮ್ನಲ್ಲೂ ನಾನು ಗುಡಿಸಲಿ ಮಾಡಿಸಿ ಹರ್ಜನಿಕೇರಿಗೆ ದಿನನಿತ್ಯ ನನ್ನ ತನುಮನ ದಾಯಸದಿಂದ ಊಟ ಹಾಕಬೇಕು ಅನ್ನೋ ಒಂದು ವ್ಯವಸ್ಥೆಯಲ್ಲಿ ನಾನು ಹೋದೆ. ನಾನು ಒಂದು ಯಾರೂ ಉಪವಾಸ ಕೂಡ ಇರಬಾರ್ದು, ನಾನು ಅಧ್ಯಕ್ಷನಾಗಿ ಯಾವುದೇ ಸದಸ್ಯರು ಬಂದಿಲ್ಲ, ನನ್ನ ಕೆಲಸ ಕಾರ್ಯ ನಾನು ಏನು ನಾನು ಊಟ ಬಡಿಸು ಸಹಾಯ ಮಾಡಿದೆ.
ನೀವು ಆ ಕೆಲಸದಲ್ಲಿ ತೊಡಗಿಸ್ಕೊಂಡ್ಬಿಟ್ರಿ.
ಗುಡಿಸಲು ನಿವಾಸಿಗಳು ಹೌದು, ತೋರಿಸ್ಕೊಂಡ್ರೆ. ಹಾಗಾಗಿ ನನಗೆ ಸ್ವಲ್ಪ ಆ ಕೋವಿಡ್ ಟೈಮ್ನಲ್ಲಿ ಅಂಥ ಪರಿಸ್ಥಿತಿ ಅದರಲ್ಲಿ ಸ್ವಲ್ಪ ನನಗೆ ಟೈಮು ಹೋಗಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ನಂತರ ಉಳಿದ ಅವಧಿಯಲ್ಲಿ ಸ್ವಲ್ಪ ನನಗೆ ಅದೇ ಹಾಲಪ್ಪ ಆಚಾರ ಅಂದ್ರಲ್ಲ ನೋಡಿರಿ, ಎಲ್ಲಿಯವ್ರನ್ನೂ ಎಲ್ಲಿ ತಂದು ಹಾಕಿದ್ರೆ ಅವ್ರಿಗೆ ಇಲ್ಲಿ ಯಾರಂತ ಗುರುತಿಸೋಕೆ ಟೈಮ್ ಹೋಗತ್ತೆ.
ಹ್ಞೂ ಗೊತ್ತಾಗೋದಿಲ್ಲ.
ಈಗ
ಹೌದು ಹೌದು.
ಹೊಸ ಕ್ಷೇತ್ರ ಇಲ್ಲಿ ಬಂದು ಗುರ್ತಿಸೋಕೆ ಹಾಗಾಗಿ ಯಾವುದೋ ಅವ್ರಿಗೆ ಇಲ್ಲಿ ರೆಸ್ಪಾನ್ಸ್ ಮಾಡಲಿಲ್ಲ. ಒಂದು ಎರಡು ಸತಿ ಭೇಟಿ ಕೊಟ್ಟೆ ಅವ್ರಿಗೆ, ಹಿಂಗೈತಿ ನಮ್ಮ ಗ್ರಾಮ ಪಂಚಾಯತಿಗಳು ಸ್ವಲ್ಪ ಎಲ್ಲ ಸ್ವಲ್ಪ ಅವ್ರು ಯಾರನ್ನು ಗುರುತಿಸ್ಕೊಡೋದನ್ನ ಅವ್ರಿಗೆ ಮತ್ತೆ ಅವಧಿನ ಮುಗಿದೋಯ್ತು. ಆಮೇಲೆ ನಾವು ನಮ್ಮ ಗ್ರಾಮ ಪಂಚಾಯತಿ ಒಕ್ಕೂಟಾಗಿ ಒಕ್ಕೂಟ ಅಧ್ಯಕ್ಷನಾಗಿ ಗ್ರಾಮ ಪಂಚಾಯತಿ ಚಲೋ ಕಾರ್ಯಕ್ರಮ 3 ಟೈಮ್ ಮಾಡಿದ್ವಿ ನಾವು.
ಹ್ಞೂ
ಬೊಮ್ಮಾಯಿ ಸರ್ಕಾರದ BJP ಸರ್ಕಾರ ಇದ್ದಾಗ ಬೆಂಗಳೂರು ಚಲೋ ಕಾರ್ಯಕ್ರಮ ಕೊಟ್ವಿ. ಇಲ್ಲಿ ಸುಮಾರು ನಮ್ಮ 143 ಗ್ರಾಮ ಪಂಚಾಯತಿಗಳು, ಈಗ ಒಂದು ಸ್ವಲ್ಪ 47 ಆಗಿದೆ, ಒಂದು 2 ಪಂಚಾಯತಿ ಹೆಚ್ಚಿಗಾಗಿ.
ಹ್ಞೂ
ಈಗ ಟೋಟಲ್ ನಮ್ಮ 7 ತಾಲೂಕುಗಳು, 7 ತಾಲೂಕು ಅಧ್ಯಕ್ಷರ ಸಮೇತ ಎಲ್ಲರೂ ಕಟ್ಕೊಂಡು ನಾವು ಒಂದು ಸಂಘಟನೆಗಳು ಮಾಡಿಕೊಂಡು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಏನೋ ಅನ್ಯಾಯ ಆಗಿ ಏನೋ ಆದರೂ ಅದ್ರ ಅನ್ಯಾಯ ನಾವು ಖಂಡನೆ ಮಾಡುವಂಥ ವ್ಯವಸ್ಥೆ ಹೊಂಟಿವಿ. ಆಮೇಲೆ ಬೆಂಗಳೂರು ಚಲೋ ಕಾರ್ಯಕ್ರಮ BJP government ಇದ್ದಾಗ ಒಂದು ಗೌರವಧನ ಮತ್ತು ಒಂದು ಹೆಚ್ಚಳ ಆಯಿತು ಆ ಟೈಮ್ದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವರು ಈ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ ಬಂದ ಮೇಲೂ ನಾವು ಹೋರಾಟಗಳನ್ನ ಮಾಡಿ 2 ಹೋರಾಟಗಳು ಬೆಂಗಳೂರು ಚಲೋ ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ವಿ, ಧರಣಿ ಸತ್ಯಾಗ್ರಹ ಮಾಡಿದ್ವಿ, ಆಮೇಲೆ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲೂ ಮಾಡಿದ್ವಿ.
ಹ್ಞೂ ಹ್ಞೂ
ಇವ್ರು ಯಾವುದೇ ಇವರಿಗೆ ಒಂದು ಕಾರ್ಯಕ್ರಮ ಈಡೇರ್ಸೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಒಂದೇ ಒಂದು ಇವರು 32 ಬೇಡಿಕೆಗಳು ನಾವು ಒಂದು ಪಟ್ಟಿ ಮಾಡಿ ಇಟ್ಟಿದ್ವಿ ಎಲ್ಲ, ಅದು ಯಾವುದೋ ಒಂದು ಸ್ಪಂದನೆ ಮಾಡಲಿಲ್ಲ. ನಾವು ಕೇಳಿದೇನು ಒಂದು ಸದಸ್ಯರಿಗೆ ಒಂದು ಬಸ್ ಪಾಸ್ ಅದು ಬಸ್ ಪಾಸು ಇಲ್ಲ ಇಲ್ಲಿ ತಾಲೂಕು ಮಟ್ಟಕ್ಕೆ ಹಳ್ಳಿ ಹಳ್ಳಿ ಎಲ್ಲ ಪಂಚಾಯತಿಯಲ್ಲಿ ಇಲ್ಲಿ ನಮ್ಮ ಪಂಚಾಯತಿಗೆ ಹತ್ತತ್ರ ಇದ್ದಾವೆ, ಕೆಲವೊಂದು ಪಂಚಾಯತಿ 7-8 ಕಿಲೋ ಹಳ್ಳಿಗಳಿದ್ದಾವೆ. ಹಾಗೆಲ್ಲ ಹಳ್ಳಿಗಳು ಕೂಡಿಸಿ ಪಂಚಾಯತಿಗಳು ಮಾಡಿದ್ದಲ್ಲ, ಅವರಿಗೆ ಒಂದೊಂದು ಬಸ್ ಪಾಸು, ಅವ್ರಿಗೊಂದು ತಾವೆಲ್ಲ ಮತ್ತು ಪೆನ್ಷನ್ ರೂಪದಲ್ಲಿ ಶಾಸಕರು, ನೀವು ಲೋಕಸಭಾ ಸದಸ್ಯರು ಎಲ್ಲ ಪಡಿತೀರಿ, ನಿಮ್ಮ ಹಂಗೆ ನಾವು ಜನಪ್ರತಿನಿಧಿಗಳು, ನಮಗೂ ಅವಕಾಶ ಮಾಡಿ ಅನ್ನೋದು ಬೇಡಿಕೆ ಇಟ್ವಿ.
ಪಂಚಾಯತಿ ಬಸ್ ಪಾಸನ್ನು ಕೊಡಿ,
ಬಸ್ ಪಾಸ್ ಕೊಡಿ, ನಮಗೆ ಪೆನ್ಷನ್ನು ಅದು ಎಷ್ಟೋ ಮಾಸೆ ಸಣ್ಣ ಒಂದು ಕೊಡಬೇಕಂತ ನಮಗೆ ಬೇಡಿಕೆ ಇಟ್ಟು ನಮ್ಮ ಸದಸ್ಯರ ಬಗ್ಗೆ. ಅಧ್ಯಕ್ಷರಿಗೆ ಆದರೂ ಕೊಡಿರಿ, ಅವನು ಅಧ್ಯಕ್ಷ ಕೆಲಸ ಮಾಡ್ತಿರ್ತಾನೆ, ಅಧ್ಯಕ್ಷ ಅದು ಕೊಡ್ರಿ ಅಂತ ಹೇಳಿದಾನೆ. ಇದು ಯಾವುದೂ ಸ್ಪಂದನೆ ಮಾಡಿಲ್ಲ. ಅಭಿವೃದ್ಧಿ ಕಾರ್ಯಗಳು ಇವರು ಮನೆಗಳು ಭೇಟಿ ಕಟ್ಟಿ ಯಾವುದೂ ಇಲ್ಲ. ಈ ಸರ್ಕಾರ ಬಂದು ಮನೆಗಳೇ ಇಲ್ಲ. ಹಾಂ, ಆಮೇಲೆ ಫ್ಲಡ್ಡಿಂದ ಹೇಳಿದಲ್ಲ, ಫ್ಲಡ್ಡಿಗೆ ಇವರೆಲ್ಲ ನೋಡಿರಿ 2000 1000 ಹಿಂಗೆಲ್ಲ ಹಾಕಿದ್ದಾರೆ ಬಿದ್ದು ಹೋದ ಮನೆಗಳಿಗೆ. ಅದರಲ್ಲಿ ಇಲ್ಲವೇ ಇಲ್ಲ.
ಸರಿ, ಈ ಚಿಕ್ಕನಗೌಡರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಕೇಳ್ತಾ ಇದ್ದೇನೆ ನಿಮಗೆ, ಮತ್ತು ಒಂದು ಬಾರಿ ಶಾಸಕರಾಗಿರ್ತಿದ್ರು ಚಿಕ್ಕನಗೌಡರು, 2 ಬಾರಿ ಕಲಘಟಗಿ, 1 ಬಾರಿ ಕುಂದಗೋಳ.
3 ಬಾರಿ, ಕಲಘಟಗಿ, ಅವಾಗದು ಇದು ಗ್ರಾಮ ಹಿಡಿದ ಇತ್ತಲ್ಲ.
ಅಲ್ಲಲ್ಲ, ಒಂದು ಎಕ್ಸಾಂಪಲ್ ಅಂದ್ರೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತಾಡ್ತಾ ಇದ್ದೇನೆ ನಾನು.
ಹಾಂ ಹಾಂ, ಎಸ್, ಹೌದು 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 ಹೌದು
ಇಲ್ಲಿ ಒಂದು ಬಾರಿ ಅಷ್ಟೇ ಶಾಸಕರಾಗಿರೋದು ಕುಂದಗೋಳ ವಿಧಾನಸಭಾ ಕ್ಷೇತ್ರಕ್ಕೆ 2008ರಿಂದ 13ರವರೆಗೆ ಮಾತ್ರ, 13ರಿಂದ ಇಲ್ಲಿವರೆಗೆ ಅವಕಾಶನೇ ಸಿಗಲಿಲ್ಲ.
ಹೌದು ಹೌದು ಇಲ್ಲ.
ಚಿಕ್ಕನಗೌಡರ ಕಾಲದ ಅಭಿವೃದ್ಧಿಗೂ, ಚನ್ನಬಸಪ್ಪ ಶಿವಳ್ಳಿಯವರ ಕಾಲದ ಅಭಿವೃದ್ಧಿಗೂ, ಕುಸುಮಾವತಿಯವರ ಅಭಿವೃದ್ಧಿಗೂ, ಅಕ್ಕಿಯವರ ಅಭಿವೃದ್ಧಿಗೂ, ಮತ್ತೆ ಈಗ MR ಪಾಟೀಲ್ರ ಅಭಿವೃದ್ಧಿಗೂ ಹೋಲಿಕೆಗಳನ್ನು ಮಾಡಿದರೆ, ಅಂದರೆ ನಾವು ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ, ಆಮೇಲೆ ಕಲಘಟಗಿ ವಿಧಾನಸಭಾ ಕ್ಷೇತ್ರ ಈ ಹಳ್ಳಿಗಳನ್ನು ಆ ಕಡೆ ಇದ್ದು ಅಲ್ಲಿದ್ದಂಥ ಸಂದರ್ಭದಲ್ಲಿ ಕೇಳ್ತಾ ಇದ್ದಾನೆ, ಅಲ್ಲಿ ಚಿಕ್ಕನಗೌಡರ ಅಭಿವೃದ್ಧಿಗೂ, ನಿಮ್ಮಣ್ಣವರವರ ಅಭಿವೃದ್ಧಿಗೂ, ಮತ್ತು ಸಿದ್ದನಗೌಡರವರ ಅಭಿವೃದ್ಧಿಗೂ, ಸಂತೋಷ್ ಲಾಡ್ ಅವರ ಅಭಿವೃದ್ಧಿಗೂ ಹೋಲಿಕೆಗಳನ್ನು ಮಾಡಿದರೆ ಯಾರ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನೀವು ಮಾತಾಡೋದಾದ್ರೆ,
ಹಾಂ ಹ್ಞೂ ಓಕೆ, ಹೌದು ಹೌದು, ಪಕ್ಷಾತೀತವಾಗಿ
ವ್ಯಕ್ತಿತೀತವಾಗಿ ಮಾತಾಡೋದಾದ್ರೆ, ಯಾರು ಅತಿ ಹೆಚ್ಚು ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಿದ್ದಾರೆ?
ನಾನು ನಿಮಗೆಲ್ಲೇ ಬಹಿರಂಗವಾಗಿ ಒಂದು ಸಭೆ ಸಮಾರಂಭ ಮಾಡಿದರು, ಅಂಕಿ ಸಂಖ್ಯೆಗಳ ಬಗ್ಗೆ ಕೂಡಿಸಿ ಕಳಿಸಿದ್ರು. ಚಿಕ್ಕನಗೌಡ ಸಹ ಅಭಿವೃದ್ಧಿ ಕಾರ್ಯಗಳನ್ನ ಈ ಕ್ಷೇತ್ರದಲ್ಲಿ ಯಾರೂ ಮಾಡಿಲ್ಲ.
ಕುಂದಗೋಳ ಕ್ಷೇತ್ರದಲ್ಲಿ?
ಹೌದು, ಕುಂದಗೋಳ ಮತಕ್ಷೇತ್ರದಲ್ಲಿ ಯಾರೂ ಮಾಡಿಲ್ಲ. ಅಷ್ಟೊಂದು ಅನುದಾನ ತಂದು ಅವರು ಸಚಿವ ಸ್ಥಾನಕ್ಕೆ ಯಾವುದೋ ಆಕಾಂಕ್ಷೆ ಆಗಲಿಲ್ಲ. ಅಭಿವೃದ್ಧಿ ಪರ ಸಾಕಷ್ಟು ಸಾಕಷ್ಟು ಅಭಿವೃದ್ಧಿಗಳು ಯಾವುದೇ ಅವರು ಎಲ್ಲ ಅಲ್ಲಿ ವಿರೋಧ ಪಕ್ಷದ ಪಟ್ಟಣ ಪಂಚಾಯತ್ ಎಲ್ಲ ನನ್ನ ಮಿತ್ರ ಅಜೀಜ್ ಕ್ಯಾಲ್ಕೊಂಡವರು ಎಲ್ಲ ಅವರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಿದ್ದರು, ಹೇಳಿದರು. ಅವರು ಅಷ್ಟು ಅವರು ಗೌಡ ತಂದೆ ಅನುದಾನ ಇನ್ನೂ ಅವ್ರಿಗೆ ಸದ್ಬಳಕೆ ಆಗ್ತದೆ ರೀ ಅಂತ ಅಷ್ಟೊಂದು ಅನುದಾನಗಳನ್ನ ಯಡಿಯೂರಪ್ಪ ಸರ್ಕಾರದಲ್ಲಿ ತಂದುಬಿಟ್ಟು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದರ ಬಗ್ಗೆ ಅಂಕೆ ಸಂಖ್ಯೆ ಸಮೇತ ಕೊಡೋದು ನಾವು ದೊಡ್ಡ ಸಭೆ ಸಮಾರಂಭದಲ್ಲಿ ಹೇಳ್ತೇನೆ. ಚಿಕ್ಕನಗೌಡರಷ್ಟು ಅಭಿವೃದ್ಧಿ ಈ ಕಾರ್ಯಗಳನ್ನ ಯಾರೂ ಮಾಡಿಲ್ಲ. ಈಗ ಈಗ ಬಂದಂಥ ಶಾಸಕರಿಂದ ಇದು ಶೂನ್ಯ ಮಟ್ಟಕ್ಕೆ ಉಳಿದ್ಬಿಟ್ಟತ್ರಿ. ಯಾವುದೇ ಅಭಿವೃದ್ಧಿಗಳಿಂದ ಇಲ್ಲವೇ ಇಲ್ಲ. ಮಾತಾಡಿ ಎಲ್ಲ ಸಾಕಷ್ಟು ಒಂದು ಮನೆಗಳು ಕೊಟ್ವಿ, ಯಾವುದೂ ಇಲ್ಲ. ರಸ್ತೆಗಳಂತೂ ಹಾಳಾಗಿಬಿಟ್ಟಿದ್ದಾರೆ ಈಗ. ಅಂಥ ವ್ಯವಸ್ಥೆ ಒಳಗೆ ಯಾವುದೂ ಇವರು ನಮ್ಮ ಗ್ರಾಮ ಪಂಚಾಯತಿ ಬಗ್ಗೆ ಯಾವುದೋ ಧ್ವನಿ ಎತ್ತಲ್ಲ, ನಮ್ಮ ಸದಸ್ಯರು ಎತ್ತಾ ಇಲ್ಲ. ವಿಧಾನ ಪರಿಷತ್ ಸದಸ್ಯರು ನಮ್ಮ ಬಗ್ಗೆ ಅವರಿಗೆ ಹೋರಾಟಕ್ಕೆ ಯಾವುದಕ್ಕೂ ಇದು ಮಾಡಿಲ್ಲ. ನಮ್ಮ ಭಾಗದ ವಿಧಾನಸಭಾ ಸದಸ್ಯರಾದಂಥ ಪ್ರದೀಪ್ ಶೆಟ್ಟಿಗೆ ಕೇಳಿದ್ವಿ, ಅವರು ಯಾವುದೂ ಧ್ವನಿ ಎತ್ತಿಲ್ಲ ನಮ್ಮ ಬಗ್ಗೆ, ಪಂಚಾಯತಿಗಳ ಬಗ್ಗೆ. ನಾವು ಅನುದಾನದ ಕೊರತೆಯಿಂದ ನಮ್ಮ ಇರುವ ಅನುದಾನ ಸದ್ಬಳಕೆ ಮಾಡಿಕೊಂಡು ಅದೇ ನನ್ನ ಕೆಲಸಗಾರ ವೈಯಕ್ತಿಕವಾಗಿ ನಾವು ಮಾಡಿ ಗ್ರಾಮದ ಜನರಿಗೆ ಒಂದು ಸಹಕಾರಿ ಇಲ್ಲಿವರೆಗೆ ಬಂದಿದ್ದೀವಿ ಈಗ.
ಸರಿ ಸರ್, ಕ್ಷೇತ್ರದಲ್ಲಿ ಜನ ಮಾತನಾಡ್ತಾ ಇದ್ದಾರೆ, ಮಲ್ಲಿಕಾರ್ಜುನ್ ಕಳ್ಳಿಮನಿ ಅವರು ಹೋರಾಟಗಳನ್ನು ನೋಡ್ತಾ ಇದ್ರೆ, ಇವರ ತಾಲೂಕಾ ಒಕ್ಕೂಟ ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಆಗಿರಲಿ, ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರಂಥ ಸಂದರ್ಭದಲ್ಲಿ ಆಗಿರಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಆಗಿರಲಿ, ಒಂದು ಸರ್ವ ಜಾತಿಯ ಧರ್ಮದ ಶಾಂತಿಯ ತೋಟನ ಬಗ್ಗೆ ರಕ್ಷಣೆ ಮಾಡ್ತಾ ಮತ್ತು ಚಿಂತನೆ ನಡೆಸ್ಕೊಂಡ್ ಬಂದಿರತಕ್ಕಂಥ ಮಲ್ಲಿಕಾರ್ಜುನ್ ಕಳ್ಳಿಮನಿಯವರಾಗಿರಲಿ, ಗದಗೆಪ್ಪನ ಕಳ್ಳಿಮನಿಯವರಾಗಿರಲಿ, ಅವ್ರ ಮೇಲೆ ಆಶೀರ್ವಾದ ಆಗಿರ್ತಕ್ಕಂಥ ಚಿಕ್ಕನಗೌಡ್ರವರ ಕಳಕಳಿ ಆಗಿರಲಿ, ಇವರೆಲ್ಲರನ್ನೂ ನೋಡ್ತಾ ಇದ್ದರೆ ಅವ್ರದ್ದೇ ಫೇಸ್ ಸ್ಟೈಲ್ನಲ್ಲಿ ಮಲ್ಲಿಕಾರ್ಜುನ್ ಕಳ್ಳಿಮನಿಯವರು ಮುಂದೆ ಜಿಲ್ಲಾ ಪಂಚಾಯತಿಗೆ ಬರಬೇಕು ಅಂತ ಜನ ಮಾತನಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ನಾವು ನೋಡ್ರಿ, ಯಾವತ್ತೂ ಜಾತಿ ರಾಜಕಾರಣ ಮಾಡಿಲ್ಲ. ನಮ್ಮ ಮಾವರ ನಾವು ಕಾಲದಿಂದ, ನಮ್ಮ ಸಹೋದರ ಕಾಲದಿಂದ ಇವತ್ತಿಗೂ ನಾನು ಎಲ್ಲರೂ ಯಾವುದೇ ಜಾತಿ ಭೇದ ಭಾವ ಅನ್ನೋದಿಲ್ಲ. ನಾವು ಮಸೀದಿ ಮಂದಿರ, ನಿನ್ನೆ ಧ್ವಜಾರೋಹಣ ಮಸೀದಿ ಮಂದಿರಗಳಲ್ಲಿ, ಆಮೇಲೆ ಎಲ್ಲ ಮಸೀದಿ ಮಂದಿರ ದರ್ಗಾ ಎಲ್ಲ ಅನುದಾನಗಳನ್ನು ಕೊಟ್ಟಿದ್ದಾರೆ ಗೌಡ್ರು. ಸಾಕಷ್ಟು 25 ಲಕ್ಷ ರೂಪಾಯಿ ದರ್ಗಾ, ಮೂರು ಮೂರು ಮಸೀದಿಗಳನ್ನ ಅಭಿವೃದ್ಧಿ ಮಾಡಿದ್ದಾರೆ, ಕಬ್ರಸ್ಥಾನಕ್ಕೆ ಅಭಿವೃದ್ಧಿ ಮಾಡಿದ್ದಾರೆ. ನನ್ನ ಉದಯಲ್ಲೂ ಮಾಡಿದ್ದೀವಿ. ಗ್ರಾಮ ಪಂಚಾಯತ್ ಅಧ್ಯಕ್ಷನಿಗೆ ಸಾಕಷ್ಟು ಕೆಲಸಗಳನ್ನ ಇವತ್ತಿಗೂ ಜಾತ್ಯತೀತ ಮನುಷ್ಯ. ಹಾಗಾಗಿ ನಾವು ಜಾತಿ ಅನ್ನೋದು ನಾವು ಜಾತಿ ಅಂದ ಅವ್ರು ದೂರ ಇಟ್ಬಿಡ್ತೀವಿ, ಅದನ್ನು ತರಬೇಡಪ್ಪ ಅಂತೀವಿ. ಜಾತ್ಯತೀತ ಮನುಷ್ಯ ಎಲ್ಲ ಪ್ರತಿಯೊಂದು ಯಾವುದೇ ಸಭೆ ಸಮಾರಂಭಗಳು ಅವ್ರ ಜಾತ್ರೆ ಇರಲಿ ಎಲ್ಲ ಪ್ರತಿಯೊಂದಕ್ಕೂ ಬರ್ತಾನೆ ತನುಬನ ಮಾಡಿ ಅವ್ರ ಕೆಲಸಗಳನ್ನ ನಾವು ಭಾಗಿಯಾಗ್ತೀವಿ. ಈ ದರ್ಗಾದ್ದಿರ್ಬೋದು, ಮಸೀದಿ ಮಂದಿರದ್ದಿರ್ಬೋದು, ಇವತ್ತು ಮೊಹರಂ ಇರ್ಬೋದು, ಈ ನಮ್ಮ ಸಮಾಜ ಜಾತ್ರೆಗಳಿರ್ಬೋದು, ಯಾವುದೇ ಮೆರವಣಿಗೆ ಇರ್ಬೋದು, ಎಲ್ಲಾದರೂ ಪಾಲ್ಗೊಳ್ಕೊತೀವಿ. ಮಂಚೂಣಿಯಲ್ಲಿ ಅದರಲ್ಲಿ ನಿಂತ್ಕೊಂಡು ನಾವೆಲ್ಲ ಕೆಲಸಗಳು ಭಾಗಿತೀವಿ. ಜಾತ್ಯತೀತ ಮನುಷ್ಯ, ಜಾತಿಯಿಂದ ನಮ್ಮ ಜಾತಿ ಮಾತ್ರ ನಾವು ದೂರ ಇಡ್ತೀವಿ. ದಯವಿಟ್ಟು ಜಾತಿ ಅನ್ನೋದು ತರಬೇಡ್ರಿ. ನಮಗಿರೋದೊಂದು ಗಂಡು ಹೆಣ್ಣು ಮಾನವ ಜಾತಿ ಎರಡು ಅನ್ನೋ ರೀತಿ ಒಳಗೆ ನಮ್ಮ ಸಹೋದರ ಕಣ್ಣಿಮನೆಯವರು ಹಾಗಿದ್ದು ನಾವು ಅದೇ ರೀತಿ ಇಂಟೆನ್ಸಲ್ಲೇ ಹೊಂಟಿದ್ದೀವಿ, ಅದೇ ಒಂದು ಕನಸಲ್ಲೇ ಹೊಂಟಿದ್ದೀವಿ.
ಜನ ನಿಮ್ಮನ್ನ ಜಿಲ್ಲಾ ಪಂಚಾಯತಿ ರೂಪದಲ್ಲಿ ನೋಡ್ತಾ ಇದ್ದಾರೆ. ಅದರಗುಂಚಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನಿಮ್ಮನ್ನು ಸ್ಪರ್ಧೆ ಮಾಡಿಸ್ಬೇಕು, ಸಾಮಾನ್ಯ ಕೆಟಗರಿ ಬಂದರೆ, ಪುರುಷನಾಗಿ ಕೆಟಗರಿ ಬಂದರೆ ಅದರಲ್ಲಿ ಅವಕಾಶ ಕೊಡಬೇಕು, ಅಥವಾ ಈ ಕ್ಷೇತ್ರ ರಿಸರ್ವ್ ಆಗಿ ಬಂದರೆ ಪಕ್ಕದ ಕ್ಷೇತ್ರದಿಂದ ಆದರೂ ಕೂಡ ಇವರನ್ನ ಸ್ಪರ್ಧೆ ಮಾಡಿಸ್ಬೇಕಂತೇಳಿ ಜನ ಹಠಕ್ಕೆ ಬೀಳ್ತಿದ್ದಾರೆ. ಒಂದು ಇದನ್ನು ನಾವು ಚಾಲೆಂಜಾಗಿ ತಗೊಂಡೇ ತೀರ್ತೀವಿ, ಯಾಕಂದರೆ ನಮ್ಮ ಗೌಡ್ರನ್ನ ನಾವು ಕಳ್ಕೊಂಡಿದ್ದೀವಿ, ಇವರನ್ನು ಕೂಡ ನಾವು ಕಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅನ್ನೋಂಥ ವಿಷಯಗಳು ಮಾತಾಡ್ತಾ ಇದ್ದಾರೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ಜನರ ಅಭಿಪ್ರಾಯ ಸರಿ ಐತ್ರಿ. ಆದರೆ ನಾವು ಯಾವುದೇ ಪಕ್ಷದ ಟಿಕೆಟ್ ಸಿಕ್ಕರು ಟಿಕೆಟ್ ಆಕಾಂಕ್ಷಿಗಳು ಇದ್ದೀವಿ. ಅದನ್ನು ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೇ ಮಾಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಆಕಾಂಕ್ಷೆ ಇದ್ದೀವಿ, ಅವಕಾಶಗಳು ಯಾವ ರೀತಿ ಸಿಗ್ತಾವೋ ಆ ರೀತಿಯಲ್ಲಿ ನಾವು ಮಾಡ್ತೀವಿ ಜನಸೇವೆ ಮಾಡೋಕ್ಕೆ.
ಪಕ್ಷರಾಗಿರಲಿ, ಇಂಡಿಪೆಂಡೆಂಟ್ ಆಗಿ.
ಹೌದೌದು, ಮಾಡೋದೇ.
ಮಾಡೋದೇ.
ಮಾಡ್ತೀವಿ.
ಎಸ್, ಓಕೆ. ಒಂದು ವೇಳೆ ಜಿಲ್ಲಾ ಪಂಚಾಯತಿ ನೀವು ಸ್ಪರ್ಧೆ ಮಾಡಿದರೆ ಸ್ವತಂತ್ರವಾಗಿ ಆಗಿರಲಿ ಅಥವಾ ಇತ್ಯಾದಿ ಇತ್ಯಾದಿ ಆಗಿರಲಿ, ಸ್ಪರ್ಧೆ ಮಾಡೋದಾದರೆ ಯಾವ ಅಭಿವೃದ್ಧಿ ಯೋಜನೆಗಳನ್ನು ಇಟ್ಟುಕೊಂಡು ಮುಂದೆ ಮತದಾರರ ಹತ್ರ ಬೇಡಿಕೆಗಳನ್ನು ಇಟ್ಟುಕೊಂಡು ಹೋಗ್ತೀರಿ ಮತ್ತು ನಿಮ್ಮ ಬೇಡಿಕೆಗಿಂತ ಮತದಾರರಿಂದ ಬಂದಿರತಕ್ಕಂಥ ಬೇಡಿಕೆಗಳನ್ನು ಯಾವ ರೀತಿ ಪೂರೈಕೆ ಮಾಡಲಿಕ್ಕೆ ವಿಶ್ವಾಸದಿಂದ ಅಭಿವೃದ್ಧಿ ಕಡೆ ಮುಖ ತಗೊಂಡು ಹೋಗ್ತೀರಿ?
ಈಗ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಸಾಕಷ್ಟು ಕೆಲಸ ಕಾರ್ಯ ನನ್ನ ಗ್ರಾಮದಲ್ಲಿ ಅಭಿವೃದ್ಧಿ ಪದದ ಗ್ರಾಮ ತೊಗೊಂಡೋಗಿದ್ದೀನಿ. ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿ ನಿತ್ಯ ಬೆಳಗಾದ್ರಿಂದ ರಾತ್ರಿ 10-11 ಗಂಟೆವರೆಗೆ ಜನರಲ್ಲೇ ಇರ್ತಿದ್ದೆ ನಾನು. ಅಂಥ ಮನುಷ್ಯಾಗಿ ನಾನು ತೊಡ್ಕೊಂಡೆ. ನಾನು ಎಲ್ಲ ಕಾರ್ಯಕ್ರಮಗಳಲ್ಲಿ ಜನರ ಧ್ವನಿಯಾಗಿ ನಾನು ಒಂದು ಜನಸೇವಕನಾಗಿ ನಿತ್ಯ ಕಾಲ ಹಾಗೆ ತೊಡಸ್ಕೊಂಡಿದ್ದೆ. ಜನ ಒಂದು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಹಾಗಾಗಿ ಮುಂದೆ ಅದೇ ಒಕ್ಕೂಟದಿಂದ ತಾಲೂಕು ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷನಿಗೆ ಅವರು ಹೋರಾಟ ಬಗ್ಗೆ ಅವ್ರ ಗೌರವಧನ ಹೆಚ್ಚಳ ಮಾಡೋದು, ಪ್ರತಿಯೊಂದು ಗ್ರಾಮ ಪಂಚಾಯತ್ ಸದಸ್ಯನಿಗೆ ಒಂದು ಗೌರವಧನ ಹೆಚ್ಚಳ ಮಾಡುವುದರ ಮೂಲಕ ಒಂದು ಇದು ಇಟ್ಟಿದ್ದಾರೆ. ನಮ್ಮ ಎಲ್ಲ ನಮ್ಮ ಪಂಚಾಯತ್ ಸದಸ್ಯರು ಒಂದು ವಿಶ್ವಾಸ ಇಟ್ಟಿದ್ದಾರೆ ಅಂಥೇಳಿ. ಮತ್ತು ಇನ್ನೂ ಕೆಲಸ ಅವರು ಎಲ್ಲ ಬೇಡಿಕೆಗಳು ನಾನು ಸ್ಪಂದನೆ ಮಾಡೋದು ಇದರಲ್ಲಿದ್ದೆ ಹೋರಾಟದ ಬಗ್ಗೆ ಮಾಡ್ತಾಯಿದ್ದೀವಿ. ಈಗಲೂ ಮತ್ತೊಮ್ಮೆ ಸರ್ಕಾರಕ್ಕೆ ಮುತ್ತಿಗೆ ಹಾಕುವಂಥ ಬೆಳಗಾವಿ ಚಲೋ ಕಾರ್ಯಕ್ರಮ ಕೊಡ್ಬೇಕಂತ ಕೇಳಿ ನಮ್ಮ ಕರ್ನಾಟಕ ಸ್ವಲ್ಪ ಅದಕ್ಕೆ ನನಗೆ ಕಾರ್ಯಕ್ರಮದ ಹೋರಾಟದ ವಿಳಂಬ ಆಗಲಿಲ್ಲ.
ವಿಳಂಬವಾಯಿತು, ಹೋರಾಟ ವಿಳಂಬ ಆಯಿತು.
ಸೆಷನ್ನಲ್ಲಿ ಹೋಗಿ ಬೆಳಗಾವಿ ವಿಧಾನಸೌಧ ಮುತ್ತಿಗೆ ಹಾಕುವಂತ ಎಲ್ಲ ಒಂದು ಸಭೆ ಸಮಾರಂಭ ಮಾಡಿದ್ವಿ. ನಮ್ಮ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಉಸ್ತುವಾರಿ ತೊಗೊಂಡು ನೀವು ನಮ್ಮ ಸಮ್ಮುಖದಲ್ಲೇ ಯಶಸ್ವಿ ಕಾರ್ಯಕ್ರಮ ಮಾಡಿದ್ವಿ. ಅತ್ಯಂತ ವಿಜೃಂಭಣೆಯಿಂದ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವಾಗಿ ನಮ್ಮ ಗ್ರಾಮದಲ್ಲಿ ದಿವಂಗತ ನಮ್ಮ ಗ್ರಾಮದವರಾದ ಶಂಕರಗೌಡರು ನಮ್ಮ ಕರ್ನಾಟಕ ಏಕೀಕರಣಕ್ಕಾಗಿ 23 ದಿನಗಳ ಕಾಲ ಒಂದು ಉಪವಾಸ ಸತ್ಯಾಗ್ರಹ ಮಾಡಿದಂಥ ಗ್ರಾಮ ಇದು.
ಹ್ಞೂ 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 ಅದರಗುಂಚಿ.
ಇವತ್ತು ಹೌದರಗುಂಚಿ ಶಂಕರಗೌಡರು.
ಎಸ್. ಹ್ಞೂ
ಆ ಒಂದು ಹಂಗಾಗಿ ನಾವು ನಮ್ಮ ಗ್ರಾಮದ ಹೆಸರು ರಾಜ್ಯ ಮಟ್ಟದ ದೆಹಲಿ ಮಟ್ಟದಲ್ಲಿ ಐತಿ, ಬುಕ್ನೆಲ್ಲ ಬರೆದಿದ್ದಾರೆ, ರೆಕಾರ್ಡಪ್ಪ. ಅದನ್ನೇ ಮತ್ತೊಮ್ಮೆ ನಾವು 70 ವರ್ಷಗಳ ಇತಿಹಾಸವನ್ನು ನಮ್ಮ ಗ್ರಾಮದ ಜನತೆಗೆ ತೋರಿಸಬೇಕಪ್ಪ, ಹಿಂಗಿದ್ರೆಲ್ಲ ಅಂದು ಮುಖೇನ ಅವ್ರ ಭಾವಚಿತ್ರಗಳನ್ನು ಮೆರವಣಿಗೆ ಮಾಡೋದ್ರ ಮುಖೇನ ದೊಡ್ಡ ಒಂದು ಜಗ್ಗಲಿಗೆ ಮೇಳ, ಡೊಳ್ಳು ಮೇಳ ಎಲ್ಲ ಒಂದು ಮೇಳದಂಗೆ ಅತ್ಯಂತ ವಿಜೃಂಭಣೆಯಾಗಿ ಎಲ್ಲ ಜನ ಸಹಕಾರ ತೊಗೊಂಡು ಜಾತ್ಯತೀತವಾಗಿ ಪಕ್ಷಾತೀತ ಎಲ್ಲ ಜನ ಸಹಕಾರ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದು. ಅದನ್ನು ದಿವಂಗತ ಶಂಕರಗೌಡರ ಒಂದು ನೆನಪು ಮತ್ತೆ ಜನರಲ್ಲಿ ಮರುಕಳಿಸ್ಬೇಕು ಬರಬೇಕು ಅನ್ನೋ ಒಂದು ಇಂಟೆನ್ಷನ್ ಮೇಲೆ ಮಾಡಿದ್ವಿ. ಜನರ ಸಹಕಾಗಿ ಜನರಿಗೋಸ್ಕರ ಇದ್ದೀವಿ, ಕೆಲಸ ಮಾಡಿ ಆಕಾಂಕ್ಷಿ ಇದ್ದೀವಿ. ನಾವು ಮುಂದೆ ಗೆಲ್ತೀನಿ ಅನ್ನೋದು ನನಗೆ ಭರವಸೆನೇ ಇದೆ. ಜನ ಕೆಲಸ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು 100ಕ್ಕೆ 100 ಭರವಸೆ ಇದೆ.
ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಕ್ಷೇತ್ರದಲ್ಲಿ ಜನ ಮತ್ತೊಂದು ರೂಪದಲ್ಲಿ ಮಾತಾಡ್ತಾರೆ, ಕಳ್ಳಿಮನಿಯವರು ಕಲಘಟಗಿ ಕಡೆ ಮುಖ ಮಾಡ್ತಾರೆ ಅನ್ನುವಂಥ ವಿಷಯಗಳು ಬರ್ತಾ ಇದೆ ಗದಗಪ್ಪನವ್ರ ಬಗ್ಗೆ. ಇದು ಸತ್ಯನ ಸರಿ ಮಾತು?
ಸತ್ಯ, ಜನರ ಅಭಿಪ್ರಾಯ ಯಾವತ್ತೂ ಗದಿಗೆಪ್ಪನವರಂದರೆ ಯಾವತ್ತೂ ಕಲಘಟಗಿಗೆ ಬನ್ನಿ ಬನ್ನಿ ಅಂತ ಯಾವತ್ತೂ ಕರೀತಾರೆ ಜನರು. ಇವತ್ತಿಗೆ ನಾವು ಕಲಘಟಗಿ ಜನ ದೊಡ್ಡ ಚಿರಋಣಿ. ನಾವು ನಮ್ಮ ಫ್ಯಾಮ್ಲಿ ಗೌಡ್ರು ಆಯಿತು, ನಾವು ಆಯಿತು, ಎಲ್ಲ ಒಂದು ಚಿರಋಣಿ.
ಹ್ಞೂ ಹ್ಞೂ
ಯಾಕೆ ಕಲಘಟಗಿ ಜನ ಕ್ಷೇತ್ರದ ಜನ ನಾಡಿ ಮಿರಿದ ಪ್ರತಿಯೊಂದು ನಾಡಿ ಮಿರಿದ ಅರ್ಥವ್ರು ನಮ್ಮ ಅಣ್ಣವರು. ಜನರಿಗೆ ಗದಿಯಪ್ಪನವರು ಹೆಂಗಪ್ಪ ಅಂದ್ರೆ ಒಂದು ಎಲ್ಲ ಸಮಾಧಾನ ಒಂದು ಎಲ್ಲ ಸರ್ವ ಜನಾಂಗ ನಾಯಕ ಇದ್ದಂಗೆ ಗದಿಯಪ್ಪನವ್ರಂದರೆ ಕಲಘಟಗಿ ಪ್ರತಿ ಸರ್ವ ಜನಾಂಗದ ನಾಯಕಪ್ಪ ಅಮ್ಮ, ಜಾತ್ಯತೀತ ಸರ್ವ ಜನಾಂಗ ನಾಯಕ, ಯಾರು ಬಂದರೂ ಬರಲಿಪ್ಪ.
ಹೌದು ಹೌದು ಎರಡನೇ ಚಿಕ್ಕನಗೌಡ್ರು ಅಂತೇಳಿ.
ಎರಡನೇ ಚಿಕ್ಕನಗೌಡ ಹಂಗೆ ಇದ್ದಾರೆ.
ಎಸ್, ಅಲ್ಲಿ ಎರಡನೇ ಚಿಕ್ಕನಗೌಡ್ರು, ಇಲ್ಲಿ ಎರಡನೇ ಗದಿಗಪ್ಪನವ್ರು ಅಂತೇಳಿ.
ಹೌದೌದು. ಹಾಗಾಗಿ ಇದೆ ಆಕಾಂಕ್ಷಿ ಇದ್ದಾರೆ,
ಅಲ್ಲಿ ಕೂಡ ಆಕಾಂಕ್ಷೆ ಇದ್ದಾರೆ.
ಆಕಾಂಕ್ಷಿ ಇದ್ದಾರೆ. ಅದೇ ಜನ ಬಯಸಿದ್ರೆ ಮತ್ತೊಮ್ಮೆ ಅಲ್ಲಿ ಕಲಘಟಗಿಗೆ ಕ್ಯಾಟಗಿರಿ ಇದ್ದರೆ, ಸಾಮಾನ್ಯ ಇದ್ದರೆ ಆಕಾಂಕ್ಷಿ ಇದ್ದಾರೆ, ಕಲಘಟಗಿ ಮಾಡ್ತೀವಿ.
Yes, okay, thank you sir. ನನ್ನ ಕೊನೆ ಪ್ರಶ್ನೆ, ನಿಮ್ಮ ಈ ಭಾಗದಲ್ಲಿ ಜನ ಮಾತನಾಡ್ತಾ ಇದ್ದಾರೆ, ಅಧ್ಯಕ್ಷರು ಇದ್ದಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಕಳ್ಳಿಮನಿಯವರು ಬಿಟ್ಟರೆ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿಯನ್ನೇ ನಮ್ಮ ಮತ್ತೆ ಹೊಳ್ಳಿ ನೋಡೋಕ್ಕಾಗ್ತಾ ಇಲ್ಲ ಅಂಥೇಳಿ ಅಂತಾರೆ. ಯಾಕೆ ಸರ್ ಈ ರೀತಿ?
ನಾನು ಈ ರೀತಿ ಅಂದರೆ ನೋಡಿ, ಜನರು ಒಂದೇ ರೀತಿ, ನಾನು ಸಿಕ್ಕ ಅವಕಾಶಗಳು ಸದುಪಯೋಗ ಪಡಿಸು, ಜನರಿಂದ ಜನರಿಗಾಗಿ ಹೋಗಪ್ಪ ಅಂದರೆ ಎಲ್ಲರಿಗೂ ಅದು ಹೇಳಿದೆ.
ಹ್ಞೂ ಹ್ಞೂ
ನಮ್ಮ ಕೆಲಸ ಕಾರ್ಯ ನಮ್ಮ ಜನ ಅಧಿಕಾರ ಕೊಟ್ಟರೆ ನಮ್ಮ ಕೆಲಸ ಅದು ಹೇಳಿದೆ ನಾನು. ಅದಕ್ಕೆ ಭಾಳ ಒತ್ತೆ ಗ್ರಾಮದ ಬಗ್ಗೆ ಅದು ಸಿಕ್ಕ ಅವಕಾಶ ಸದುಪಯೋಗ ಜನರಿಂದ ಜನರಿಗೆ ಅಂದರೆ ನಾನು ಭಾಳ ಒಂದು ಅದಕ್ಕೆ ಒತ್ತು ಕೊಟ್ಟೆ. ಗ್ರಾಮ ಪಂಚಾಯತ್ ನಮ್ಮ ಮನೆ ಕೆಲಸ, ಮನೆ ರೀತಿ ಅದು ನಮ್ಮ ಪಂಚಾಯತಿ ಮನೆ ಇದ್ದಂಗೆ, ಅದು ಒಂದು ನಮ್ಮ ಕುಟುಂಬ ಇದ್ದಂಗೆ, ನಮ್ಮ ಕುಟುಂಬ ಇದ್ದಂಗೆ, ನಮ್ಮ ಕುಟುಂಬ ನೋಡ್ತೀವಲ್ಲ ಎಲ್ಲ ಆಗೋಗಳ ಬಗ್ಗೆ.
ಹೌದು ಹೌದು
ಅದೇ ರೀತಿ ನನ್ನ ಪಂಚಾಯತಿ ಸರ್ವ ಸದಸ್ಯರು ಎಲ್ಲರೂ ಅಭಿಪ್ರಾಯ ಪಡೋದು, ಪಂಚಾಯತಿ ಅಭಿವೃದ್ಧಿಗಳ ಒಂದು ಎಲ್ಲ ಅಭಿಪ್ರಾಯ ಪಡೋದು, ಸಾಕಷ್ಟು ಅಭಿವೃದ್ಧಿಗಳು ಮಾಡಿದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದು ನಾವು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಐತೆ. ಎಲ್ಲರಿಗೂ ಸಹಕಾರ ನಾವು ಕೊಟ್ಟಿದ್ವಿ, ಮಾಡಿರಿಪ್ಪ ನಿಮಗೆ ಹಿಂದೆ ಈಗ ಬಂದು ಇರುವಂಥ ಏನು ಕೆಲಸ ಕಾರ್ಯ ನಾವು ಮಾಡೋಕೆ ಹಿಂದೆ ಅದು ನಿಮ್ಗೆ ಕರೀರಿ, ನಾ ನಿಮ್ಗೆ ಧ್ವನಿ ಗಟ್ಟಿಯಾಗಿ ಧ್ವನಿಯಾಗಿ ನಿಲ್ತೀನಿ ಅನ್ನೋ ಮಾತು ಹೇಳಿದೆ ನಾನು. ಯಾಕಂದ್ರೆ ಪ್ರಥಮ ಪರ್ಯಾಯ ಅನಿಸ್ಕೊಂಡು ಜವಾಬ್ದಾರಿ ಕೆಲಸಗಳು ಭಾಳ. ಅದಕ್ಕೆ ಗ್ರಾಮಕ್ಕಾಗಿ ಎಲ್ಲ ಯಾವುದೇ ಒಂದು ಇರಲಿ ಅಭಿವೃದ್ಧಿ ಮಾಡಬೇಕು. ಜನರು ಕೊಟ್ಟಾರಪ್ಪ ಅಂದ್ರೆ ಜನರಿಗಿಂದ ಜನರಿಗೆ ಬಂದಪ್ಪ ಅಂದ್ರೆ ಅಭಿವೃದ್ಧಿ ಪದ್ಧತಿ ಇರಬೇಕು, ಸ್ವಚ್ಛ ಮನಸ್ಸಿಂದ ಇರಬೇಕು. ಅಲ್ಲಿ ಯಾವುದೇ ಇದನ್ನಿಟ್ಟು ಇಂಟೆನ್ಷನ್ ಇಟ್ಕೋಬಾರ್ದಲ್ಲಿ. ಅಂದಾಗ ಮಾತ್ರ ನಾವು ಒಂದು ಕೆಲಸ ಕಾರ್ಯ ಮಾಡಿ ಜನರಿಗೆ ಒಂದು ಹಿತ ಬಯಸೋಕೆ ಸಾಧ್ಯ ಐತಿ. ಜನರನ್ನೇ ಬಯಸೋದು ಮೂಲಭೂತ ಸೌಕರ್ಯಗಳು. ಅವ್ರು ಯಾವುದೋ ನಮ್ಮ ಮನೆ ಬಂದು ನಮ್ಮ ಊಟ ಕೊಡಿ, ನಮ್ಮ ಹಣಕಾಸು ಕೊಡ್ರಿ ಅಂತ ಯಾವುದೂ ಇಲ್ಲ.
ಹೌದು ಹೌದು ಹೌದು.
ಅವ್ರ ಮೂಲಭೂತ ರಸ್ತೆ, ನಮ್ಗೆ ಲೈಟು, ಚರಂಡಿ ಕ್ಲೀನಿಂಗು, ಇದೇ ನೀರು ಬಿಟ್ಟರೆ ಬೇರೆ ಏನು ಕೇಳ ಜನ ಮೂಲಭೂತ ಸೌಕರ್ಯ ಅದನ್ನು ನಾವು ಕೊಡಬೇಕಲ್ಲ.
ಅವ್ರು ಕೇಳೋದು ಮೂಲಭೂತ ಸೌಕರ್ಯ.
ನಮ್ಮ ಕೆಲಸ, ನಮ್ಮ ಪಂಚಾಯತಿಗಳ ಕೆಲಸ ಅದು ಮಾಡಲೇಬೇಕು, ಅದನ್ನು
ಹೌದು ಹೌದು ಹೌದು. ಅದಕ್ಕಾಗಿ ನಾವು ಬಂದಿರ್ತೀವಿ, ಅದನ್ನ ಮಾಡಲೇಬೇಕು.
ಮಾಡಲೇಬೇಕು ಅದನ್ನು.
ಎಸ್ ಎಸ್.
ಅದಕ್ಕೆ ಜನರಿಂದ ಜನಕ್ಕೆ ಸಾಧ್ಯ ಐತೆ. ನಾವು ಅದನ್ನು ಅದು ಇಂಟೆನ್ಷನ್ ತೊಗೊಂಡೆ. ರಾತ್ರಿ 12 ಗಂಟೆ ಬಂದು ಪೈಪ್ಲೈನ್ ಹೋಗಲಿ, ಯಾವುದೇ ಹೋಗಲಿ, ಆಕೆ ಒಂದು TC ಹೋತು. ರಾತ್ರಿ 12 TC ಹಾಕ್ಸೇ ಬಿಟ್ಟೆ ಅವತ್ತು ಕರ್ಸಿಬಿಟ್ಟು ನಾವು ಜನ್ರೇಟರ್ ತರಿಸಿ TC ಹಾಕ್ಸಿದ್ದೀನಿ ನಾನು.
ಜನರೇಟರ್ ತರಿಸಿ ಆ ಲೈಟಿನ ಬೆಳಕಿನ ಮುಖಾಂತರ TC ಕೊಡ್ತಕ್ಕ ಸರ್.
ಹೌದು, ಜನ್ರೇಟರ್ ತರಿಸಿ, ಹೌದು ಹೌದು, TC ಹಾಕ್ಸಿದ್ದೆ ನಾನು. ನಾಳೆಯನ್ನು ಮಾತೇ ಇಲ್ಲ, ನೀರು ನಿಲ್ಬಾರ್ದು.
ಇವತ್ತೇ
ಹೌದು, ಇವತ್ತೇ ಆಗಬೇಕು.
ಹೊಟ್ಟೆ ಹಸು ಆದಾಗ ನಾವು ಯಾವತ್ತು ಯಾವಾಗ ಹೆಂಗೆ ಊಟ ಮಾಡ್ತೀವಿ ಆ ರೀತಿ ಕೆಲಸ ಮುಗಿದ್ಬಿಡ್ಬೇಕು.
ಹೌದು ಹೌದೌದು ಹೌದು. ಇವತ್ತಿಗೆ ನಾನು ವಿಡಿಯೋಗಳಿದ್ದಾವೆ ನೋಡ್ಬೋದು. ನಾನು ಬೋರಲ್ಲಿ ಏನೇ ಒಟ್ಟೆ ನಾನು ಅದು ನಮ್ಮ ಈ ಕಸ ಹೊಡೆಯವನಿಂದ ಅವ್ನು ಕೂಡ ಅವನ ಜೊತೆ ಇದ್ದ ಕೆಲಸ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅಧ್ಯಕ್ಷನಂತ ನಾನು ಮಾಡಿಲ್ಲ. ನಮ್ಮ ಪಂಚಾಯಿತಿ, ನನ್ನ ಗ್ರಾಮ, ನನಗೆ ಸಿಕ್ಕ ಅವಕಾಶ ಅದು ಪ್ರತಿಯೊಂದು ವಾರ್ಡಿಂದು ನಾನೇ ಖುದ್ದಾಗಿ ಎಲ್ಲ ಸದಸ್ಯರು ಕೇಳಿದ್ರು ಹಂಗೆ ಇರಬೇಕು. ಸ್ವತಃ ಖುದ್ದಾಗಿ ನಾನೇ ಫೀಲ್ಡಿಗೆ ಇಳಿದು ಎಲ್ಲ ಕೆಲಸಗಳು ಮಾಡಿದ್ದೆ. ಹಾಗಾಗಿ ನಾನು ಗ್ರಾಮ ಅಭಿವೃದ್ಧಿ ಮಾಡಿ ಒಂದು ನನಗೆ ಒಂದು ಒಂದು ಧ್ವನಿಯಾಗಿ ಶಕ್ತಿ ಸಿಗ್ತದೆ. ಅದಕ್ಕೆ ಮಾಡಬೇಕು.
ಓಕೆ, thank you sir. ಅನ್ನ
ಪ್ರತಿಯೊಬ್ಬರು ಇದೇ ರೀತಿ ಕೆಲಸ ಕಾರ್ಯ ಮಾಡಿರಿಪ್ಪ, ನಮ್ಮ ಜನ ನಿಮ್ಮ ಹಿಂದೆ ಇದೆ ಅಂತ ಹೇಳ್ತಿದ್ದೆ. ಅಧ್ಯಕ್ಷ ಈಗಿರುವಂಥ ಅಧ್ಯಕ್ಷರು ಎಲ್ಲ ನಮ್ಮ ಜಿಲ್ಲಾದಲ್ಲಿ ಹೇಳ್ತಿದ್ದೇನೆ, ಒಂದು ಬಟ್ ಏನಪ್ಪ ಅಂದ್ರೆ ಈಗ ಈಗಿರುವಂಥ ಸ್ವಲ್ಪ ಈ ಸರ್ಕಾರದಲ್ಲಿ ಒಂದು ಅವ್ಯವಸ್ಥೆ ಏನಪ್ಪ ಅಂದ್ರೆ ಈಗ ಗ್ರಾಮ ಪಂಚಾಯತಿ PDOಗಳಿಗೆ, PDOಗಳಿದ್ದಾರಲ್ಲ, ಅವ್ರನ್ನ ಈಗೇನೋ ಒಂದು ಭ್ರಷ್ಟಾಚಾರ ಮಾಡ್ತಾರೆ, ಅವ್ರನ್ನ ತೆಗೆದು ಹಾಕ್ತಾರೆ. ಮತ್ತು ಅವ್ರಿಗೆ ಅರ್ಧ ಪೇಮೆಂಟ್ ಕೊಡ್ತಿರ್ತಾರೆ ಸಂಬಳ ಅದು. ಆಮೇಲೆ ಹೊಳ್ಳಿ ಮತ್ತೆ ಅವ್ರಿಗೆ ಮರು ನಾಮಕರಣ ಮಾಡ್ತಾರೆ ಬೇರೆ ಪಂಚಾಯತಿಗೆ.
ಹ್ಞೂ ಹ್ಞೂ
ಅವ್ರಿಗೆ ಏನು ಮತ್ತೆ ಬೇಯ ಹಾಕಿ ಉಳಿತೈತ್ರಿ?
ಉಳಿಯೋದಿಲ್ಲ.
ಉಳಿದಿಲ್ಲ, ಭ್ರಷ್ಟಾಚಾರ ನಿಲ್ಲೋದಿಲ್ಲ.
ಸಸ್ಪೆಂಡ್ ಮಾಡಿದರೆ ಒಂದು 6 ಮಂತು, 6 ತಿಂಗಳು, ಒಂದು ವರ್ಷ.
ಅರ್ಧ ಸಂಬಳ ಕೊಡ್ತಾರೆ ಅವನಿಗೆ, ಮತ್ತು ಬೇರೆ ಪಂಚಾಯತಿ ಕೊಡ್ತಾರೆ.
ಹಾಂ,
ಮತ್ತು ಅವನು ಅದು ಮತ್ತು ಅದೇ ಕಾಯ್ಕಾಲ ಅವ್ರದ್ದು.
ಕಳ್ಳನಿಗೆ ಈ ಮನಿ ಬೇಡ, ಮತ್ತೊಂದು ಮನಿ.
ಈ ವ್ಯವಸ್ಥೆ ಒಂದು ಹೋಗ್ಬೇಕು ಸರ್ಕಾರಕ್ಕೆ ದೊಡ್ಡ ಮನವಿ ನಂದು, ದಯವಿಟ್ಟು ಇದು ಹೋಗ್ಬೇಕದು ವ್ಯವಸ್ಥೆ.
ಎಸ್.
ಎಲ್ಲ ಪಂಚಾಯತಿಗಳು ಆಗ್ತಾ ಇರೋದಿದೆ PDOಗಳು.
ಹ್ಞೂ
ಮತ್ತು ಇಲ್ಲೆಲ್ಲ ಮತ್ತೊಂದು ಗ್ರಾಮದಲ್ಲಿ ನಾನು ಹೋಗ್ತಿತ್ತು 6 ತಿಂಗಳು ತೊಗೋತೇನೆ ನಾನು, ಮಾಡಿ ಮಾಡಿ ಪಗಾರ ಬರೋದು ಅರ್ಧ ಪಗಾರ.
ಅರ್ಧ ಭಾಗ ಬರ್ತೈತಿ, ಅರ್ಧ ಭಾಗ ನಾನು ಲೂಟಿ ಮಾಡ್ತೇನೆ.
ಮತ್ತು ನಾನೇ ಭ್ರಷ್ಟಾಚಾರ ಮಾಡೋದು ಯಾಕೆ ನಿಲ್ಲಿಸಲಿ ಅಂತಾರೆ PDOಗಳು. ಅಂಥ ವ್ಯವಸ್ಥೆಗಳು PDOಗಳು ಹೊಂಟಿದ್ದಾರೆ.
ಹೌದು ಹೌದು.
ಅದಕ್ಕೆ ಅದು ಒಂದು ನಮ್ಮದು ಇದು.
Yes, okay, thank you sir. ಕೊನೆಯದಾಗಿ ನಾ ಸಂದರ್ಶನ ಮುಗಿಸ್ತಾ ಇದ್ದೇನೆ, ಸಮಯದ ವಿಚಾರ ಮಾಡುತ್ತಾ ಅದರಗುಂಚಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮತದಾರರಿಗೆ ಮತ್ತು ಅದರಗುಂಚಿಯ ಗ್ರಾಮಸ್ಥರಿಗೆ ಮತ್ತು ಅದರಗುಂಚಿ ವ್ಯಾಪ್ತಿಯಲ್ಲಿ ಬಂದ ಪ್ರತಿಯೊಂದು ಮತದಾರರಿಗೆ ತಾವು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಅಭ್ಯರ್ಥಿಗಿಂತ ಸದಸ್ಯರಾಗಲಿಕ್ಕೆ ಪ್ರಬಲ ಆಕಾಂಕ್ಷಿಯಾಗಿ ತಾವೇನು ಹೊರಟಿದ್ರಿ, ಕೊನೆಯದಾಗಿ ಏನಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಎಲ್ಲ ನನ್ನ ಕೆಲಸ ಕಾರ್ಯ ಅಭಿವೃದ್ಧಿಗೆ ನನ್ನ ಗ್ರಾಮ ಜನ ಸದಸ್ಯರೆಲ್ಲ, ನಾನು ಎಲ್ಲ ಇಡೀ ಗ್ರಾಮದ ಜನ, ಮೂರು ಗ್ರಾಮದ ಜನ ಕೊಟ್ಟುಗೊಳಿಸಿ, ಮುರಾರಳ್ಳಿ, ಅದರಗುಂಚಿ ಮೂರು ಗುರು ಹಿರಿಯರಾತು ಎಲ್ಲ ಪ್ರತಿಯೊಂದು ಒಂದು ಕೆಳಮಟ್ಟ ಹಂತದಿಂದ ಎಲ್ಲ ಜನಗಳು ನನಗೆ ಭಾಳ ಸಹಾಯ ಸಹಕಾರ ಕೊಟ್ಟರು ಅಭಿವೃದ್ಧಿ ಮಾಡೋಕ್ಕೆ.
ಹ್ಞೂ ಹ್ಞೂ
ಪ್ರತಿಯೊಂದಕ್ಕೂ ಎಲ್ಲ ಗುರು ಹಿರಿಯರು ಹಂಗೆ ಸಹಕಾರ ಕೊಟ್ಟರು, ಸದಸ್ಯರು ಹಂಗೆ ಕೊಟ್ಟರು. ಕೆಳ ಹಂತದಿಂದ ಒಂದು ಜನಗಳು ಮತ್ತು ಜಾತ್ಯತೀತಗೂ ಪಕ್ಷಾತೀತಗೂ ಎಲ್ಲರೂ ಸಹಕಾರ ಕೊಟ್ಟಿದ್ದು ನಾನು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಐತೆ. ಮುಂದೆ ಹಾಗೆ ನಾನು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿಯಾಗಿ ಜಿಲ್ಲಾ ಪಂಚಾಯತಿ ಸದಸ್ಯ ಆದರೆ ಇದೇ ಇಲ್ಲಿ ಏನು ಮಾಡಿದೆ ಇದೇ ಕನಸಿಟ್ಕೊಂಡು ನಾನು ಜಿಲ್ಲೆನ ಅಭಿವೃದ್ಧಿ ಪಥದ ಒಯ್ತೇನೆ ಅಂತ ಮತ್ತೊಮ್ಮೆ ಹೇಳ್ತೀನಿ.
thank you, ತುಂಬ ಧನ್ಯವಾದಗಳು.
ಜನರಿಗೆ ಎಲ್ಲ ನಿಮ್ಗೆ ತಮಗೂ ತಮ್ಮ ನಾನು ಧನ್ಯವಾದ ಹೇಳ್ತೀನಿ.
Okay, thank you sir, thank you, ತುಂಬ ಧನ್ಯವಾದಗಳು. ಆದಷ್ಟು ಬೇಗ ನೀವು ನಂಬಿರ್ತಕ್ಕಂಥ ಭಗವಂತ ನಿಮ್ಮ ಮನೆ ದೇವರಾಗಿರ್ತಕ್ಕಂಥವ್ರಾಗಿರಲಿ ಮತ್ತು ಹೃದಯದಲ್ಲಿ ಇಟ್ಕೊಂಡಿರ್ತಕ್ಕಂಥ ಎರಡು ಜಾತಿ, ಅದು ಒಂದು ಮಾನವ ಜಾತಿ ಮತ್ತು ಧರ್ಮ ಅಂದರೆ ಅದು ಅಭಿವೃದ್ಧಿ ಧರ್ಮ ಅಂದ್ಕೊಂಡು ತಾವೇನು ಹೋಗ್ತಾ ಇದ್ದೀರಿ, ಆದಷ್ಟು ಬೇಗ ಆ ಸರಸ್ವತಿ, ಆ ವಿದ್ಯಾಕಾಶಿ ಮತ್ತು ಕೈ ಕೆಸರಾದರೆ ಬಾಯಿ ಮೊಸರು ಅಂತೇಳಿ ಹೇಳಿರ್ತಕ್ಕಂಥ ನಮ್ಮ ಬಸವಣ್ಣವರ ತತ್ವ ಸಿದ್ಧಾಂತಗಳ ಮೇಲೆ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ರೂಲ್ಸ್ಗಳನ್ನು ಫಾಲೋ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರಲಿ ಮತ್ತು ಕನ್ನಡ ಸಾಹಿತ್ಯ ಬಗ್ಗೆ, ಕನ್ನಡ ಪರಿಸರದ ಬಗ್ಗೆ, ಕನ್ನಡ ಚಿಂತನೆಗಳ ಬಗ್ಗೆ ಕೊಟ್ಟಿರ್ತಕ್ಕಂಥ ನಮ್ಮ ಶಂಕರ್ನಾಗ್ ಅವರಾಗಿರಲಿ, ಶಂಕರಗೌಡರಾಗಿರಲಿ, ಪ್ರತಿಯೊಂದು ವಿಷಯಗಳ ಬಗ್ಗೆ ತಾವೇನು ಚಿಂತನೆ ಮಾಡುತ್ತಾ ಮತ್ತು ಪ್ರತಿಯೊಬ್ಬರಿಗೆ ವಿದ್ಯಾಭ್ಯಾಸ ಎಷ್ಟು ಇಂಪಾರ್ಟೆಂಟ್ ಇದೆ ಅಷ್ಟೇ ಇಂಪಾರ್ಟೆಂಟು ಮೂಲಭೂತ ಸೌಕರ್ಯಗಳು ಸಿಗುವುದೇ ಅಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋಂಥ ವಿಷಯಗಳನ್ನು ತಿಳಿಸುತ್ತಾ ಇಷ್ಟೊತ್ತಿನವರೆಗೆ.
ಹೌದು, ಶಂಕರಗೌಡರು ನೋಡಿ, ನಮ್ಮ ಚಿಕ್ಕನಗೌಡರು ಕಲ್ತಿಲ್ಲ ಅಂದ್ರೂ ಕೂಡ ದೊಡ್ಡ ಸಂಸ್ಥೆ ಕಟ್ಟಿದರು.
ಹೌದು
ಓದಿದ ಕಡಿಮೆ ದೊಡ್ಡ ಸಂಸ್ಥೆ. ಇವತ್ತು ಸುಮಾರು 5,000 ಸಂಖ್ಯೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ.
ಹೌದು ಹೌದು ಹೌದು
ಇವತ್ತು ನನ್ನ ಮಗಳು ಅಲ್ಲೇ ಓದಿಬಿಟ್ಟು MBBS ಮಾಡ್ತಾ ಇದ್ದಾಳೆ.
ಹೌದಾ?
ಹೌದು,
ಎಸ್,
ಅದೇ ಶಾಲೆಯಲ್ಲಿ ಕಲಿತು SLC MBBS student ಈಗ. ಇದೇ ಜಗದ್ಗುರು 3000 ಮಟ್ಟ ಕಾಲ KL ಅವ್ರದ್ದಿದೆಲ್ಲ, ಅಲ್ಲಿ MBBS ಮಾಡ್ತಾ ಇದ್ದಾಳೆ. ಮೂಲತಃ ಸ್ಟೇಟ್ ರ್ಯಾಂಕ್ ಅವಳು, ಗೌರ್ಮೆಂಟ್ ಸೀಟ್ ಆಗಿದೆ ಅವಳಿಗೆ. ಈ ಶಾಲೆಯಲ್ಲಿ ಕಲಿತು, ಹಳ್ಳಿಯಲ್ಲಿ ಕಲಿತು, ಹಂಗೊಂದು ಒಳ್ಳೆಯ ಸಂಸ್ಥೆಗಳು ಕಟ್ಟಿ ಗೌಡ್ರು ಒಂದು ಕಲ್ತು, ನಾನು ಕಲ್ತಿಲ್ಲ ಮಕ್ಕಳಿಗೆ ಒಂದು ಕಲಿಸೋಣ ಅನ್ನೋದು ಒಂದು ಇಂಟೆನ್ಸಲ್ಲಿ ದಿವಂಗತ ಚನ್ನಬಸಮ್ಮ ಚಿಕ್ಕನಗೌಡ ಹೆಸರು ಮಾಡಿದ್ದು.
ಕಲ್ಸೋಣ ಅವ್ರ ಹೆಸರಿನಲ್ಲಿ.
ಹಾಂ, ಹಾಗಾಗಿ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ.
ಎಸ್ ಎಸ್ ಎಸ್
ದೇವರು ಅವರಿಗೆ ಅದು ಒಂದು ಸುತ್ತು ಮಕ್ಕಳಿಗೆ ಒಂದು ವಿದ್ಯೆ ಕೊಡೋದು ದೊಡ್ಡ ಸಣ್ಣ ಕೆಲಸ ಅಲ್ಲ ಅದು.
ಹೌದು ಹೌದು ಹೌದು.
ಹಾಗಾಗಿ ಒಂದು ಒಳ್ಳೆಯ ವಿದ್ಯಾಸಂಸ್ಥೆ ಕಟ್ಟಿ ಅದ್ರ ಜೊತೆಗಾಗಿ ಅವರು ನಮ್ಮ ಸಹೋದರದ RF Bharamagowda ಅಂತೇಳಿ ಅವರು ಒಂದು ನಿರಂತರ ಪ್ರಯತ್ನದಿಂದ ಒಂದು ಅಭಿವೃದ್ಧಿ ಪಥ ಸ್ಕೂಲು ಸಾಗಿದೆ. ಜನರಿಗೆ ಒಂದು ಸುತ್ತ ಹಳ್ಳಿಗೆಲ್ಲ ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸಿಟಿಯಲ್ಲಿ ಇಲ್ಲ, ಈ ಸದ್ಯಕ್ಕೆ ಧಾರವಾಡ ಜಿಲ್ಲೆ ಮಟ್ಟಿಗೆ ಅಂಥ ಒಂದು ಸಂಸ್ಥೆ ಕಟ್ಟಿದ್ದಾರೆ ಗೌಡ್ರು ಒಂದು ಕನಸಲ್ಲಿ.
ಹೌದು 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 ಹೌದು. ತಾಲೂಕು ಮಟ್ಟದಲ್ಲಿ ಅಂದ್ರೆ ಇದು ಅದರಗುಂಚಿಲಿ ಇದೆ. ಎಸ್ ಎಸ್ ಎಸ್
ಹಾಗಾಗಿ CRC ಆಂಗ್ಲ ಮಾಧ್ಯಮ ಶಾಲೆ ಒಳ್ಳೆಯ ಒಂದು ವ್ಯವಸ್ಥೆ ಹೋಗ್ತಿದೆ. ನನ್ನ ಮಗಳಿಗೆ ಹೇಳ್ತೇನೆ MBBS ಈಗ ಅಲ್ಲೇ ಅದೇ ಇಲ್ಲೇ ಕಲ್ತ್ಬಿಟ್ಟು ನನ್ನ ಮಗಳು MBBS ಓದ್ತಾ ಇದ್ದಾಳೆ ಈಗ.
ಹ್ಮ್ ಹ್ಮ್ ಅದೇ ಸ್ಕೂಲ್ನಿಂದ ನೋಡಿ,
ಹಾಂ, ದೊಡ್ಡ ದೊಡ್ಡ. ಹಾಂ.
ನಾವು ವಿದ್ಯುತ್ ಬಗ್ಗೆ ಆ ರೀತಿ ಗಮನ ಇರಬೇಕು. Thank you, ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್. ಅಂದ್ಕೊಂಡಿರ್ತಕ್ಕಂಥ ರೂಪ ನಿಮಗೆ ಆದಷ್ಟು ಬೇಗ ಸಿಗಲಿ ಅಂತ ಹೇಳ್ತಾ ಸಂದರ್ಶನ ಮುಗಿಸೋಣ. ನಮಸ್ತೆ ಸರ್, thank you.